Sir, ಈಗ ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ, ಗಲಾಟೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ತರಿಸ್ಕೊಂಡಿದ್ದೀರಾ?
ನೋಡಿ, ನಾನು ಹೊರಗಡೆ ಹೋಗಿದ್ದೆ. ರಾತ್ರಿ 6:45 7 ಗಂಟೆಗೆ ಲ್ಯಾಂಡ್ ಆಯಿತು ಫ್ಲೈಟು. ಬರ್ತಿದ್ದಂಗೆ ನಾನು ಊರ ಕಡೆಯಿಂದ ಫೋನ್ ಬರ್ತು. ತಕ್ಷಣ SP ಅವರಿಗೆ, IG ಅವರಿಗೆ, ADGP ಅವರಿಗೆ ಫೋನ್ ಮಾಡಿ ತಕ್ಷಣ Nagamangala ಕ್ಕೆ ಹೋಗಿ ಫಸ್ಟ್ ಅಂತ ಹೇಳಿದೆ. ಮೊದಲನೇ ಹಂತದ್ದು. ಎರಡನೇ ಹಂತದ್ದು, ಅಲ್ಲಿ ಲೋಕಲ್ ಲೀಡ್ರು, ಲೋಕಲ್ ಆಫೀಸರ್ ಹತ್ರ ಮಾತನಾಡಿದೆ. ಗಣಪತಿ ಪ್ರೊಸೆಷನ್ ಮಾಡೋ ಸೈನ್ನಲ್ಲಿ ಮುಸ್ಲಿಮ್ಸು ಮತ್ತು ಹಿಂದೂಗಳ ಮಧ್ಯೆ ಘರ್ಷಣೆ, ಕೂಗಾಟ ಆಗಿದೆ. ನಂತರ ಅದು ಅಲ್ಲಿಂದ ಸ್ಟೇಷನ್ ಮುಂದೆ ಅವರು ಗಣಪತಿನ ಇಟ್ಕೊಂಡು ಕೂತಿದ್ದಾರೆ. ಅವಾಗ ಎರಡು ಮುಸ್ಲಿಮು ಮತ್ತು ಹಿಂದೂಗಳ ಮಧ್ಯೆ ಒಂದು ವಾಗ್ವಾದ ನಡೆಯುವಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಅದಾದ ಮೇಲೆ ಸಾಕಷ್ಟು ಪೊಲೀಸರೆಲ್ಲರೂ ಬಂದು ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ವಿನಂತಿ ಮಾಡಿದ್ದೆ ಸಾರ್ವಜನಿಕರಿಗೆ, ಇದರಿಂದ ಯಾವುದೂ ಉಪಯೋಗ ಇಲ್ಲ, ಯಾರಾದರೂ ಅನಾಹುತ ಆದರೆ ಅದಕ್ಕೆ ನಾವ್ಯಾರೂ ಅವ್ರ ಜೀವ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಏನೇ ನಡೆದರೂ ತಪ್ಪಿದ್ರೆ ತಪ್ಪಿದಸ್ತ್ರ ಮೇಲೆ ಕ್ರಮ ತಗೋಣ. ಒಂದು ಸ್ವಲ್ಪ ಟೈಮ್ ಕೊಡಿ, ಬಟ್ ಅದು ಬಿಟ್ಟು ಯಾವುದೇ ಒಂದು ಹೆಜ್ಜೆ ಮುಂದೆ ಹೋದ್ರು ಅದರಿಂದ ಹಿಂದೆಲ್ಲ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ಗಳು ದೇಶದಲ್ಲಿ ರಾಜ್ಯದಲ್ಲಿ ನಾವು ನೋಡಿದ್ದೀವಿ. ದುಡ್ಕೋದ್ ಬೇಡ. Nagamangala ದಲ್ಲಿ 40 ವರ್ಷದಿಂದ ಬಹಳ ಶಾಂತಿ ನೆಲೆಸಿದೆ. ಇವತ್ತು ಈ ಇನ್ಸಿಡೆಂಟು ನಮಗೆ ಒಂದು ದೇವರ ಕೆಲಸ ಈ ತರದ ಇನ್ಸಿಡೆಂಟ್ಗೆ ಟರ್ನ್ ಆಗ್ತಕ್ಕಂಥದ್ದು ಬೇಡ ಅಂತ ಹೇಳಿ ಎರಡೂ ವರ್ಗದ ಜನರಿಗೆ, ಮುಸ್ಲಿಮ್ಸ್ಗೆ ಮತ್ತು ನಮ್ಮ ಹಿಂದೂಗಳಿಗೆ ವಿನಂತಿ ಮಾಡಿದೆ. ಕೊನೆಗೆ ಗಣಪತಿಯನ್ನ ವಿಸರ್ಜನೆ ಮಾಡಿದ್ದಾರೆ. ರಾತ್ರಿ ಎಲ್ಲ ಜಿಲ್ಲಾಧಿಕಾರಿಗಳು, IG ಅವರು ಎಲ್ಲ ಅಲ್ಲೇ ಇದ್ದಾರೆ. ಈಗ ಒಂದಷ್ಟು ಸಣ್ಣ ಪುಟ್ಟ ಘಟನೆ ನಡೆದಿದೆ. ಒಂದೆರಡು ಅಂಗಡಿಗಳಿಗೆ ಅನಾಹುತ ಆಗಿರೋದು, ಬೈಕ್ಗಳಿಗೆ ಅನಾಹುತ ಬಿಟ್ಟರೆ ಪ್ರಾಣಹಾನಿ ಯಾವುದು ಆಗದೇ ಇರೋದ್ರಿಂದ ಒಂದು ಸಮಾಧಾನ ನಮಗೆ. ಅದರಿಂದ ನನೀಗ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ನೇರವಾಗಿ ನಿನ್ನೆ ಮಾತನಾಡಿದ್ದಾರೆ ನನಗೂ. ನಾನು ಅದಕ್ಕೋಸ್ಕರ ಈಗ ಅರ್ಲಿ ಅಲ್ಲಿಗೆ ಹೊರಟಿದ್ದೀನಿ. ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ್ದು, ಉಪವಿಭಾಗ ಮಟ್ಟದ ಅಧಿಕಾರಿಗಳಿದ್ದಾರೆ. ತಕ್ಷಣ ಸ್ಥಳಕ್ಕೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ, ಮೊದಲು ಶಾಂತಿಯನ್ನ ನೆಲೆಸ್ತಕ್ಕಂಥ ಕೆಲಸವನ್ನ ಮೊದಲು ಆದ್ಯತೆ ಕೊಡ್ತೀನಿ. ನಂತರ ಏನೆಲ್ಲ ತಪ್ಪಿತಸ್ಥರಿದ್ದಾರೆ, ಇದಕ್ಕೆ ಯಾರು ಹೊಣೆ, ಯಾರ ಕಾರಣ, ಅದನ್ನ ಕಾನೂನುಬದ್ಧವಾಗಿ ಕ್ರಮ.
ಈ ಹಿಂದೆ ಸರ್
ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ತಗೊಂಡಿದ್ದೀರಾ ಅಥವಾ ಯಾರನ್ನಾದ್ರೂ ವಶಕ್ಕೆ ಪಡೆದಿದ್ದೀರಾ ಅಂತ?
ಒಂದ್ ನಿಮಿಷ, ಎಲ್ಲ ಸಾಕಷ್ಟು ಜನನ ಹೊಸಕ್ ತಗೊಂಡಿದ್ದಾರೆ ನಿನ್ನೆ. ಅದು ಎಷ್ಟು ಜನ ತಗೊಂಡಿದ್ದಾರೆ ಅನ್ನೋದನ್ನ ನಾನು ಈಗ ಹೋದ್ಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆ ಮಗನ್ನ ವಶಕ್ಕೆ ಪಡೆದಿದ್ದಾರೆ
ಯಾರಿದ್ರು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ಬೇಕು ತಾವೇ ದಯಮಾಡಿ. ನೀವು ನನಗೆ ಸಹಕಾರ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನನಗೆ ಅಂದ್ರೆ ನಾನು ಅಧಿಕಾರಕ್ಕೋಸ್ಕರ ಅಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಧ್ಯಮ ಸ್ನೇಹಿತರು ಸಹ. ನಾನು ಪರವಾಗಿ ಹೇಳಿಕೆ ಕೊಡ್ತಕ್ಕಂಥದ್ದು, ನೀವು ಅದನ್ನ ಬಿತ್ತಿಸ್ತಕ್ಕಂಥದ್ದು, ಅದರಿಂದ ಪ್ರಯೋಜನ ಆಗಲ್ಲ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮಗ ಆಗ್ಲಿ ಅಥವಾ ಇನ್ನೊಬ್ಬ ಆಗ್ಲಿ, ಪ್ರಶ್ನೆ ಇಲ್ಲ ಇಲ್ಲಿ. ಅದು ಪೊಲೀಸ್ ಇಲಾಖೆ ನೆಗ್ಲಿಷನ್ ಆಗ್ಲಿ ಅಥವಾ ಎಲ್ಲ ಅಲ್ಲಿರ್ತಕ್ಕಂಥ ನಾಯಕರುಗಳ ತಪ್ಪಾಗ್ಲಿ, ಹಿಂದೂಗಳು ಮುಸ್ಲಿಮ್ಸು ಅನ್ನೋ ಪ್ರಶ್ನೆ ಬರಲ್ಲ ಇಲ್ಲಿ. 100ಕ್ಕೆ 100ರಷ್ಟು ಕಾನೂನುಬದ್ಧ ಕ್ರಮ ಆಗುತ್ತೆ.
ಸರ್, ಈಗ ಪೆಟ್ರೋಲ್ ಬಾಂಬ್ ಎಲ್ಲ ಯೂಸ್ ಮಾಡಿದ್ದಾರೆ ಅಂತ
ಬಳಸಿದ್ದಾರೆ ಅಂತ ಹೇಳಿ
ಅದೇನು
ಪ್ರೀ ಪ್ಲಾನ್ ಅಂತ ಅನ್ಸಲ್ವಾ ನಿಮ್ಗೆ?
ಲಾಂಗ್ ಕೂಡ ಬಂದಿರುವಂತದ್ದು.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಏಕಾಏಕಿ
ನೀವಿಲ್ಲಿ ಹೇಳ್ತಾ ಇದ್ದೀರಾ, ನಾನು ಕೇಳ್ತಾ ಇದ್ದೀನಿ. ನಾನು ಅಲ್ಲಿ ಸ್ಪಾಟ್ಗೆ ಹೋದ್ರೆ ತಾನೇ ಎಲ್ಲ ಗೊತ್ತಾಗೋದು. ಸೊ ನಾನು ಮಾಹಿತಿ ತಗೊಂಡಿದ್ದೀನಿ. ಸೊ ಈಗ ಶಾಂತಿ ಆಗಿದೆ. ದಯಮಾಡಿ ನೀವು ಸಹ ಕೈ ಮುಗಿದು ವಿನಂತಿ ಮಾಡ್ತೀನಿ, Nagamangala ಶಾಂತಿ ಆಗ್ಲಿಕ್ಕೆ ನೆಮ್ಮದಿ ಬಿಡಿ ಬಿಡಿ.